Karkala taluk Udupi ಜಿಲ್ಲೆದ ಪಳ್ಳಿ ಗ್ರಾಮಡು ಕರಿನ 10 ವರ್ಷದಿಂಚಿಲ ಆ ಶಾರದಾ ಮಹತೆನ ಮಹಾಪೂಜೆನು ಕರಿನ 10 ವರ್ಷದಿಂಚಿಲ ರಡ್ಡು ಗ್ರಾಮದ ಜನಕುಲು ಮಾತ ಸೇರೊಂದು ಈ ಜಾಗಡು ನಿತ್ಯ ನಿರಂತರವಾದ ಆ ದೇವರನ ಸೇವೆಯನ್ನು ಮಲ್ತೊಂದುಲ್ಲ. ಪೋಯಿನ ವರ್ಷ ದಶಮಾನೋತ್ಸವದ ಪರ್ವಕಾಲಡು ದೇವರು ಬಾರಿ ಪೊರ್ಲುಡು ಈ ಜಾಗಡು ದಶಮಾನೋತ್ಸವದ ಮಲ್ಲ ಉತ್ಸವದ ಆ ಪೂಜೆ ಪುನಸ್ಕಾರ ನಮ್ಮ ಕೈಟು ಇಡೀ ಗ್ರಾಮದ ಕೈಟು ಗೆತ್ತೊಂದು.
ಈ ಶಾರದಾ ಪೂಜೆ ಶುರು ಮಲ್ತದ ಇನ್ನಿಗೆ 11 ವರ್ಷ ಆಂಡ್. 11 ವರ್ಷ ಬಾರಿ ಎಡ್ಡೆ ರೀತಿ ನಡ್ಕೊಂಡ್ ಬತ್ತಂಡು.
ಈ ಜಾಗ ಒಂಜಿ ಇತಿಹಾಸ ಉಂಡು. ಒಂದೊಂಜಿ ಜಾಗಡ್ 42 ವರ್ಷದಿಂಚಿ ಪೂಜಾ ಉಂಡು. 42 ವರ್ಷದಿಂದ ಅಯ್ಯಪ್ಪ ಸ್ವಾಮಿನ ಪೂಜಾ ಅದು ಅಯ್ಯಪ್ಪ ಸ್ವಾಮಿನ ನಲ್ಪ ಅಜ್ಪದಿಂತ ವ್ರತ ಮಲ್ತದ ನೆಟ ಮಲೆಗ್ ಪೋಪಿನಂಚಿನ ಒಂಜಿ ಪವಿತ್ರವಾಯಿನ ಜಾಗ ಉಂಡು.
ಈ ಹಿಂದೂ ಧರ್ಮದ ಈ ಒಂಜಿ ಕೆಲಸ ಬಾರಿ ಒಂಜಿ ಒಗ್ಗಟ್ಟಡು ಪಳ್ಳಿದ ಮಹಾಜನತೆಡು ಪೂರ ಒಟ್ಟಾದು ಸಾಂಗವಾದ ನೆರೆಸೋ ಎಂದು ಬೈದೇರು. ಸುಮಾರು 10 ವರ್ಷದ ದುಂಬು ಪ್ರತಿ ಊರುಡ್ಲ ಶಾರದೆ ಪೂಜೆ ಆವೊಂದು ಅಂಚೆನೆ ನಮ್ಮ ಊರುಡ್ಲ ಶಾರದೆ ಪೂಜೆ ಆವಡು ಪನ್ಪಿನ ಒಂಜಿ ಅಭಿಪ್ರಾಯಡು ಒಮ್ಮತೋಡು ಒಂಜಿ ಪತ್ತೆರು ಸೇರ್ದು ಸಮಿತಿ ಮಲ್ತದು ಪ್ರಾರಂಭ ಮಲ್ತಿನ ಈ ಶಾರದಾ ಪೂಜೆ ಸುಮಾರು 11 ವರ್ಷ ಸಾಂಗವಾದ ಬಾರಿ ಎಡ್ಡೆ ರೀತಿ ಜವನೆರ್ನ ಬೊಕ್ಕ ಭಕ್ತರ್ನ ಒಂಜಿ ಸಹಾಯಡು.
ಬಾರಿ ವಿಜೃಂಭಣೆಡ್ ಇನಿ ದೇವಿನ ಆಶೀರ್ವಾದಡು ಎಡ್ಡೆ ರೀತಿ ಮೂಲು ನಡಪರ ಇನಿ ಊರ್ದಾಗುಲು ಪಳ್ಳಿ ನಿಂಜೂರು ಮಾತೆ ಸಹಕಾರುಡು ಇನಿ ಯಶಸ್ವಿ ಎಡ್ಡೆ ಸಹಕಾರ ಬೈದಿನ ಪಂಡ್ರೆ ಎಂಕಲೆ ಬಾರಿ ಸಂತೋಷ ಆಪುಂಡು.
ಸುರಗಣಪೂಜಿತ ಶೀಘ್ರಫಲಪ್ರದ ಜ್ಞಾನವಿಕಾಸಿನಿ ಶಾಸ್ತ್ರನುತೆ ಭವಭಯಹಾರಿಣಿ ಪಾಪವಿಮೋಚನಿ ಸಾಧು ಜನಾಶ್ರಿತ ಪಾದಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಧೈರ್ಯಲಕ್ಷ್ಮಿ ಜಯ ಪಾಲಯ ಮಾಂ. ಜಯ ಜಯ ದುರ್ಗತಿ ನಾಶಿನಿ ಕಾಮಿನಿ ಸರ್ವಫಲಪ್ರದ ಶಾಸ್ತ್ರಮಯೇ ರಥಗಜ ತುರಗ ಪದಾತಿ ಸಮಾವೃತ ಪರಿಜನ ಮಂಡಿತ ಲೋಕನುತೆ ಹರಿಹರ ಬ್ರಹ್ಮ ಸುಪೂಜಿತ ಸೇವಿತ ತಾಪ ನಿವಾರಿಣಿ ಪಾದಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಶ್ರೀ ಗಜಲಕ್ಷ್ಮೀ ಪಾಲಯ ಮಾಂ. ಐಕಗವಾಹಿನಿ ಮೋಹಿನಿ ಚಕ್ರಿಣಿ ರಾಗವಿವರ್ಧಿನಿ ಜ್ಞಾನಮಯೇ ಗುಣಗಣವಾರತಿ ಲೋಕಹಿತೈಷಿಣಿ ಸಪ್ತಸ್ವರವರಗಾನನುತೆ ಸಕಲ ಸುರಾಸುರದೇವ ಮುನೀಶ್ವರ ಮಾನವ ವಂದಿತ ಪಾದಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಸಂತಾನಲಕ್ಷ್ಮಿ ಪಾಲಯ ಮಾಂ.
ವೈಷ್ಣವಾರ್ಥ ಸಿದ್ಧ್ಯಾರ್ಥಂ ವೈಷ್ಣವಾರ್ಥ.
घुम घुम शङ्खनिनाद सुवाद्यनुते वेदपुराणितिहास सुपूजित वैदिक मार्ग प्रदर्शयुते जय जय हे मधुसूदन कामिनि श्रीधनलक्ष्मी पालय माम्।
ಓಂ ಶ್ರೀ ಶಾರದಾ ಮಾತೆ ನಮಃ. ಪಳ್ಳಿ ನಿಂಜೂರು ಒಟ್ಟಾದ ಸಾರ್ವಜನಿಕ ಶಾರದಾ ಪೂಜೆ ಎಂಕುಲು ಕರಿನ 10 ವರ್ಷ ಮಲ್ತದು 11ನೇ ವರ್ಷದ ಒಂದು ಶಾರದಾ ಪೂಜೆ ಕೋಡದ ದಿನೊಟ್ಟು ಎಂಕುಲು ದೇವರನ್ನು ಪ್ರತಿಷ್ಠೆ ಮಲ್ತದು ಬೊಡ್ತಿನ ಪೂಜೆ ಪುರಸ್ಕಾರ ಮಲ್ತದು ಬಯ್ಯಾಡ ಸಾಂಸ್ಕೃತಿಕ ಕಾರ್ಯ ಮಲ್ತು ಮಧ್ಯಾಹ್ನ ಅನ್ನದಾನ ಮಲ್ತದು ಭಕ್ತರಿಗೆ ಪೂಜೆದ ಪುಣ್ಯದ ಫಲದ ಪ್ರಸಾದನ ಕೊಡ್ತನು. ಈ ಜಾಗ ಒಂಜಿ ಇತಿಹಾಸ ಉಂಡು. ಒಂದೊಂಜಿ ಜಾಗಡು 42 ವರ್ಷದಿಂಚಿ ಪೂಜಾ ಬಂದುಂಡು. 42 ವರ್ಷದಿಂದ ಅಯ್ಯಪ್ಪ ಸ್ವಾಮಿನ ಪೂಜಾ ಅದು ಅಯ್ಯಪ್ಪ ಸ್ವಾಮಿನ ನಲ್ಪ ಅಜಿಪದಿಂತ ವ್ರತ ಮಲ್ತದ ನೆಟ ಮಲೆಕ್ ಬೋಪಿನಂಚಿನ ಒಂಜಿ ಪವಿತ್ರವಾಯಿನ ಜಾಗ ಉಂಡು. ಅವೇನು ಬಿಡ್ದು ನೆಕ್ ಇತಿಹಾಸನ ದುಂಬುದ ಪೂರ್ವಜರಿಂಚಿ ಈ ಜಾಗಡು ಬಬ್ಬು ಸ್ವಾಮಿನ 2 ವರ್ಷವರ ಕೋಲಾಪುಂಡು. ಐಡ್ ಬೊಕ ಮಿತ್ತಡು ನಾಗರದೇವರನ ಪ್ರತಿ ವರ್ಷಲ ನೆಟ ಅಶ್ಲೇಷ ಬಲಿ ಆಪುಂಡು. ಅಂಚ ಬೇತೆ ಬೇತೆ ಪೂಜೆಲು ಈ ಜಾಗಡು ಆಪುಂಡು. ಈ ಜಾಗಡು ಏತ್ ಕಲೆಕಾರ್ನಿಕ ಉಂಡು ಬಂಡ ಒಂಜಿ ಭಕ್ತಿ ಏತ್ ಆಸೆ ಮಲ್ತದ ಮೂಲ ಒಂಜಿ ಪ್ರಾರ್ಥನೆ ಮಲ್ಪ ಅವೇನು ಇಷ್ಟಾರ್ಥ ಸಿದ್ಧಿ ಆಪುಂಡು ಈ ಜಾಗ. ಐಕ ಆತ ವಿಶೇಷ ಉಂಡು. ಇನಿ ಎಂಕುಲು 10 ವರ್ಷ ಶಾರದಾ ಪೂಜೆ ಮಲ್ತು 11ನೇ ವರ್ಷದ ಒಂದು ಶಾರದಾ ಪೂಜೆ ಮಲ್ತು ರಡ್ಡು ಊರು ಒಟ್ಟಾದ ಸಾವಿರ ಸಾವಿರ ಭಕ್ತರು ಸೇಟ್ನೆಡೆ ಎಂಕುಲು ಪೂಜೆ ಪುರಸ್ಕಾರ ಮಲ್ತೊಂದುಲ್ಲ. ಇನಿ ಮಧ್ಯೆ ಇತ್ತೆ ದುರ್ಗಾ ಪೂಜೆ ಇತ್ತೆ ದುರ್ಗಾ ಹೋಮ ಶುರುವಾಂಡು ಮಧ್ಯಾಹ್ನ ಅನ್ನದಾನ ಆಪುಂಡು. ಬಯ್ಯಾಡು 6 ಗಂಟೆಗೆ ದೇವಿನ ವಿಸರ್ಜನಾ ಪೂಜೆ ಮಲ್ತುಪ. ಈ ಜಾಗಡಿ ಏನ ಭಕ್ತೆ ಎನ್ನುವೆ ನಾವು ಸಕಲ ಇಷ್ಟಾರ್ಥ ನೆರವೇರಿಸುಂಡು. ಇಂಚೆನೆ ನಿರಂತರವಾದ ಈ ಸೇವೆ ನಡಪಣ್ಣಟೆ ಇಂಚೆನೆ ಈ ಜಾಗ ಬೆಳಗಡು ಭಕ್ತರನ್ನ ಸಕಲ ಕಷ್ಟ ದೂರಾಡು ಆ ಶಾರದಾ ಮಾತೆನ ಪೂರ್ಣ ಅನುಗ್ರಹ ತುಡು ಈ ಊರು ರಡ್ಡು ಊರು ಒಟ್ಟಾಡು ರಾಜ್ ತಾಲೂಕು ಒಟ್ಟಾಡು ತಾಲೂಕು ಎಡ್ಡಾಡು ಜಿಲ್ಲೆ ಎಡ್ಡಾಡು ರಾಜ್ಯ ಒಟ್ಟಾಡು ದೇಶ ಒಟ್ಟಾಡು ಎಂದು ಇಡೀ ಎಂಗುಲು ರಡ್ಡು ಊರ್ದ ಪೂರಾ ಜನಗಳು ಸೇರಿದು ಕೈ ಮುಗ್ಗಿದ್ದು ನಟ್ಟೊಂದುಲ್ಲ. ನೆಕ್ಕು ಏರ್ಲ ಉಲ್ಟ ಎನ್ನಂದೆ ಬತ್ತು ಭಕ್ತಿ ಭಕ್ತಿಡು ಬತ್ತದ ಮೂಲ ಏನು ಕೈ ಮುಗ್ಗುವೇನ ಅವನ ಇಷ್ಟಾರ್ಥ ಸದಾ ಸಿದ್ಧಿ ಅದು ಈ ಜಾಗ ಸದಾ ಬೆಳಗಡು ಅಪ್ಪನ ಆಶೀರ್ವಾದ ಸದಾ ಉಪ್ಪಡು ಬಂದು ದೇವಿಗೆ ಕೈ ಮುಗ್ಗಿದು ನಡ್ತೊಂದು.
11ನೇ ವರ್ಷದ ಶಾರದಾ ಪೂಜಾ ಸಮಿತಿ ಪಳ್ಳಿ ನಿಂಜೂರು ಎನ್ನ ಪುದರ್ ಪ್ರಕಾಶ್ ನಾಯ್ಕ್ ಅಂಜೆ ಏನೊಂಜಿ ಅಧ್ಯಕ್ಷ ಮಲ್ದೇರು. ಅಧ್ಯಕ್ಷ ಮಲ್ದಿನ ಶಾರದಾ ಪೂಜಾ ಸಮಿತಿ ಪಳ್ಳಿ ನಿಂಜೂರುದಾಗಲೇ ಮಾತೆರ್ಗಲೇ ಧನ್ಯವಾದ ಕೊರೊಂದು ಗ್ರಾಮದ ದೈವದೇವರಿಗೆ ಕೈ ಮುಗಿಯೊಂದು ಅಂಚನೆ ಪೀಠೊಡುಗುಲ್ದಿನ ಶಾರದಾ ದೇವಿಗೆ ಕೈ ಮುಗಿಯೊಂದು ಎಂಕಲ್ನ ಈ ಶಾರದಾ ಪೂಜೆ ಶುರು ಮಲ್ತದ ಇನ್ನಿಗೆ 11 ವರ್ಷ ಅಂಡು. 11 ವರ್ಷಡುಲ ಬಾರಿ ಎಡ್ಡೆ ರೀತಿ ನಡ್ತೊಂಬತ್ತಂಡು. ಅಂಚನೆ ನನ್ನ ಮಿತ್ತುಗಳ ಈ ಸಾರ್ವಜನಿಕರ ಮಾತೆರ್ನ ಭಕ್ತಿಯರ್ನ ಮಿತ್ತುಲ ಈ ಒಂದು ಎಡ್ಡೆ ರೀತಿ ನಡತನ. ಅಂಚನೆ ಮಿತ್ತುಗಳ ಎಡ್ಡೆ ರೀತಿಯ ಸಹಕಾರ ಮಾತೆರ್ನ ಕೊರಡು ಬನ್ನೊಂದು ಎನ್ನ ರಡ್ಡು ಪಾತೆರ ಮುಕ್ತಾಯ ಮಲ್ತೊಂದು.
ಪಳ್ಳಿ ಗ್ರಾಮದ ಒಂಜಿ ಪ್ರಜೆ ವಿಜಯ ಎಂ ಶೆಟ್ಟಿ ಬಣ್ಣದು ಪಳ್ಳಿ ಗ್ರಾಮ ಪಂಚಾಯತ್ ಸದಸ್ಯೆ. ಸುಮಾರು 43 ವರ್ಷದ ಈ ಗ್ರಾಮಡು ವಾಸ್ತವವಾದುಲ್ಲೆ. ಹಿಂದೂ ಧರ್ಮದ ಅನೇಕ ಕಾರ್ಯಕ್ರಮ ನಮ್ಮನ ಗಣಪತಿ ಆವಡು ಅಥವಾ ನಾಗನ ಕೆಲಸ ಆವಡು ಅಥವಾ ಬಬ್ಬುಸ್ವಾಮಿನ ಕೆಲಸ ಆವಡು ಅಥವಾ ಕಲ್ಲುಕುಟ್ಟಿನ ಕೆಲಸ ಆವಡು, ಈ ಹಿಂದೂ ಧರ್ಮದ ಈ ಒಂಜಿ ಕೆಲಸ ಭಾರಿ ಒಂಜಿ ಒಗ್ಗಟ್ಟಡು ಪಳ್ಳಿದ ಮಹಾಜನತೆಡು ಪೂರ ಒಟ್ಟಾದು ಸಾಂಗವಾದ ನೆರೆಸೋ ಎಂದು ಬೈದೇರು. ಸುಮಾರು 10 ವರ್ಷದ ದುಂಬು ಪ್ರತಿ ಊರುಡ್ಲ ಶಾರದೆ ಪೂಜೆ ಆವೊಂದು ಅಂಚೆನೆ ನಮ್ಮ ಊರುಡ್ಲ ಶಾರದೆ ಪೂಜೆ ಆವಡು ಪನ್ಪಿನ ಒಂಜಿ ಅಭಿಪ್ರಾಯಡು ಒಮ್ಮತೋಡು ಒಂಜಿ ಪತ್ತೆರು ಸೇರ್ದು ಸಮಿತಿ ಮಲ್ತದು ಪ್ರಾರಂಭ ಮಲ್ತಿನ ಈ ಶಾರದಾ ಪೂಜೆ ಸುಮಾರು 11 ವರ್ಷ ಸಾಂಗವಾದ ಬಾರಿ ಎಡ್ಡೆ ರೀತಿ ಜವನೆರ್ನ ಬೊಕ್ಕ ಭಕ್ತರ್ನ ಒಂಜಿ ಸಹಾಯಡು ಎಡ್ಡೆ ರೀತಿಡು ನಡೆದನು. ಎನ್ನ ಅಭಿಪ್ರಾಯ ಈತೆ ಶಾರದೆ ಬನ್ನಗ ಆದಿಮಾಯೆ ಮಹಮ್ಮಾಯಿ ಓಂಕಾರ ಸ್ವರೂಪಿಣಿಯಾದ ದೇವಿನ ಒಂಜಿ ಪ್ರತಿರೂಪ ವಿದ್ಯೆದ ಒಂಜಿ ಪ್ರತಿ ಜವನರಿಗಳ ವಿದ್ಯೆಯನ್ನು ಕೊರಡುಂದಾಂಡ ಆರ್ನ ಆಧಾರದನೆ ಮಲ್ತಂಡ ಬಾರಿ ಎಡ್ಡೆ. ಅಂಚೆನೆ ಈ ಶಾರದಾ ದೇವಿ ನಮ್ಮ ಊರಿಗೂ ನನಮಿತ್ತಲ ಒೇ ರೀತಿದ ಒಂಜಿ ಅಡಚಣೆ ಬರಂದೆ ಪ್ರತಿ ಗ್ರಾಮದ ಪ್ರತಿ ಜನತ್ಲ ಪ್ರತಿ ಇಲ್ಲದ ಭಕ್ತರಿಗೂ ಆರ್ನ ಒಂಜಿ ಆಶೀರ್ವಾದ ಕೃಪಾ ಕಟಾಕ್ಷ ತಿಕ್ಕಡು ಬೊಕ ಪೂರ ಜನಲ ಇಷ್ಟ ದೇವರ್ಲ ಕುಲದೇವರು ಗ್ರಾಮದೇವರು ಸರ್ವ ದೇವರ್ಲ ಈ ಒಂಜಿ ಘನ ಕಾರ್ಯಗೂ ಸಹಕಾರ ಮಲ್ಪಾಡು ಬಣ್ಣದು ಎನ್ನ ಮನಪೂರ್ವಕ ಎನ್ನ ಒಂಜಿ ಇಚ್ಛೆ.
ಸಾರ್ವಜನಿಕ ಪಳ್ಳಿ ನಿಂಜೂರು ಶಾರದಾ ಪೂಜೆದ ವಿಜೃಂಭಣೆ ಆವಡು ಪನ್ಪಿನ ಅಂಚಿನ ವಿಷಯಡು ಎಂಕುಲು ಒಂಜಿ 10 ವರ್ಷ ದುಂಬುಡು ಪ್ರಾರಂಭ ಮಲ್ತಿನ ಈ ಸಾರ್ವಜನಿಕ ಶಾರದ ಪೂಜೆ ಯಶಸ್ವಿ ಆದ ಇನಿ ಈ ವರ್ಷ 11ನೇ ವರ್ಷದ ವಿಜೃಂಭಣೆ ನಡ್ತೊಂದುಂಡು. ಈ ಸರಿ 10 ವರ್ಷ ರಘುನಾಥ್ ಶೆಟ್ಟರನ ಅಧ್ಯಕ್ಷ ಸ್ಥಾನಡು ಎಡ್ಡೆ ರೀತಿ ನಡತಂಡು. ಅಂಚೆನೆ ಈ ಸರಿ 11ನೇ ವರ್ಷದ ಪ್ರಕಾಶ್ ನಾಯ್ಕರ್ನ ನೇತೃತ್ವಡು ಅಂಚೆನೆ ಮೊಗಲು ಪಳ್ಳಿ ನಿಂಜೂರದ ಮಾತ ಜನ ಸೇರ್ದು ಎಡ್ಡೆ ರೀತಿಡು ನಮ್ಮ ಈ ಸಾರ್ವಜನಿಕ ಶಾರದಾ ಪೂಜೆ ಬಾರಿ ವಿಜೃಂಭಣೆಡು ಇನಿ ದೇವಿನ ಆಶೀರ್ವಾದಡು ಎಡ್ಡೆ ರೀತಿ ಮೂಲು ನಡಪರ ಇನಿ ಊರ್ದಾಗುಲು ಪಳ್ಳಿ ನಿಂಜೂರು ಮಾತೆ ಸಹಕಾರುಡು ಇನಿ ಯಶಸ್ವಿ ಎಡ್ಡೆ ಸಹಕಾರ ಬೈದಿನ ಪಂಡ್ರೆ ಎಂಕಲಿ ಬಾರಿ ಸಂತೋಷ ಆಪುಂಡು. ಇನಿ ಕೋಡೆ ನಾಟಕಲ ಬಾಡಿ ಎಡ್ಡೆ ರೀತಿ ನಡೆದುಂಡು. ಅಂಚೆನೆ ನನ್ನ ದುಂಬುಗ್ಲ ಎಡ್ಡೆ ರೀತಿಡು ಈ ಪಳ್ಳಿ ನಿಂಜೂರುದ ಗಣಪತಿ ಅಂಚೆನೆ ಶಾರದಾ ಪೂಜೆ ಪ್ರತಿ ವರ್ಷಲ ಯಶಸ್ವಿ ಆದ ನಡಪಡು ಬಂದ ಆ ದೇವಿ ಅಂಚೆನೆ ಈ ಜಾಗಕ್ಕೆ ಸಂಬಂಧಪಟ್ಟ ದೇವದೇವರು ಮಾತೆರ ಅನುಗ್ರಹ ಕೊರಡು ಬಂದೆ ಅಂಕಲ ಎಂಕಲ ಮಾತಾ ಕಮಿಟಿದ ಪರವಾದ ಯಾನ ಇಡೀ ಊರ್ದಾಗಲಿಗೆ ಎಡ್ಡೆ ಮಿತ್ತಿಗೆ ಎಡ್ಡೆ ಆಪಿನ ಈ ಅನುಗ್ರಹ ಕೊರಡು ಬಂದು ಕೇನುವೆ.
ಆತ್ಮೀಯ ಆಸ್ತಿಕ ಬಂಧುಳೆ, ಮಾತೆರೆಗಲ ದಸರಾದ ಬೊಕ್ಕ ನವರಾತ್ರಿದ ಶರತ್ಕಾಲದ ಪರ್ವಕಾಲಡು ನವರಾತ್ರಿದ ಮಾತ ಭಗವತ್ಪಾದ ಭಕ್ತರಿಗೆ ಆಸ್ತಿಕ ಬಂಧುಗಳಿಗೆ ಶುಭಾಶಯನು ಕೊರೊಂದು karkala ತಾಲೂಕು udupi ಜಿಲ್ಲೆದ ಪಳ್ಳಿ ಗ್ರಾಮಡು ಕರಿನ 10 ವರ್ಷದ ಮಿಂಚಿಲ ಆ ಶಾರದಾ ಮಹತೆನ ಮಹಾಪೂಜೆನು ಕರಿನ 10 ವರ್ಷದ ದುಂಚಿಲ ರಡ್ಡು ಗ್ರಾಮದ ಜನಕುಲು ಮಾತ ಸೇರೊಂದು ಈ ಜಾಗಡು ನಿತ್ಯ ನಿರಂತರವಾದ ಆ ದೇವರನ ಸೇವೆಯನ್ನು ಮಲ್ತೊಂದುಲ್ಲ. ಪೋಯಿನ ವರ್ಷ ದಶಮಾನೋತ್ಸವದ ಪರ್ವಕಾಲಡು ದೇವರ ಬಾರಿ ಪೊರ್ಲುಡು ಈ ಜಾಗಡು ದಶಮಾನೋತ್ಸವದ ಮಲ್ಲ ಉತ್ಸವದ ಆ ಪೂಜೆ ಪುನಸ್ಕಾರ ನಮ್ಮ ಕೈಟು ಇಡೀ ಗ್ರಾಮದ ಕೈಟು ಗೆತ್ತೊಂದೇರು. ಒಂದು 11ನೇ ವರ್ಷದ ಪಾದಾರ್ಪಣೆ ಮಲ್ಪಣ ಈ ಸಂದರ್ಭಡು ಆ ಶಾರದಾ ಮಾತನ ಪೂಜೆಡು ರಡ್ಡು ಗ್ರಾಮಸ್ಥರೆಲ್ಲ ಸೇರೊಂದು ಕೋಡೆ ದಿನೊಟ್ಟು ದೇವರಿಗೆ ಪ್ರತಿಷ್ಠಾ ಹೋಮ, ಪ್ರತಿಷ್ಠೆ, ಮಹಾಪೂಜೆ, ತ್ರಿಕಾಲ ಪೂಜೆ, ಅಂಚನೆ ದುರ್ಗಾ ಹೋಮ, ಬಯ್ಯಡು ಮಹಾಪೂಜೆ, ಅಂಚನೆ ವಿಶೇಷವಾದ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾದ ವಿವಿಧ ಗಾನ ಲೀಲಾಮೃತಲು, ಭಜನ ಸಂಕೀರ್ತನಲು, ಅಂಚನೆ ಬಯ್ಯಡು ಕೋಡೆ ಪೌರಾಣಿಕ ನಾಟಕ, ಅಂಚಿನ ಶನೀಶ್ವರ ಮಹಾತ್ಮ ನಾಟಕ ಇನಿ ಕಾಂಡತ್ತೆ ದೇವರಿಗೆ ಪ್ರತಿಷ್ಠಾ ಹೋಮ, ಮಹಾಪೂಜೆ, ಅಂಚನೆ ದುರ್ಗಾ ಹೋಮ, ಮಧ್ಯಾಹ್ನ ಮಹಾ ಅನ್ನ ಸಂತರ್ಪಣೆ, ಅಂಚನೆ ಬಯ್ಯಡು ಮಹಾಪೂಜೆ, ವಿಸರ್ಜನಾ ಪೂಜೆ, ಆ ದೇವರಿನ ಜಲಸ್ತಂಭನ ಮಲ್ಪಣಂಚಿನ ರಡ್ಡು ದಿನತ ಮಲ್ಲ ಉತ್ಸವದ ಸಂದರ್ಭ ಇಡೀ ಗ್ರಾಮದ ಗ್ರಾಮಸ್ಥರನಾಗಲು ಎಂಕುಲು ಓಡಾಡಂದ. ಅದನ್ನವರ ನವರಾತ್ರಿ ಪನ್ಪುಣ ಅಪ್ಪನ ದಿನ ಅಂದು ವಿಶೇಷವಾದ ಅಪ್ಪೆ ದುಷ್ಟ ದಾನವರಿನ ಸಂಹಾರ ಮಲ್ಪರಿಗೋಸ್ಕರವಾದ ಒರಂಬ ದಿನಟು ಒರಂಬ ಪುದರಡು ಒರಂಬ ವಿಚಾರುಡು ಒರಂಬ ವಿವಿಧ ಉದ್ದೇಶನು ದಿವೊಂದು ಒರಂಬ ದಿನತ ನವರಾತ್ರಿದ ಪೂಜನೆಗೆ ತೊಣ್ಣ ಅನ್ಪಣದು. ಐನದ್ದವರ ಒರಂಬ ದಿನಕೊಲೆಡು ಒಂಜೊಂಜಿ ಅವತಾರನ ದೆತ್ತೊಂಬೇರು ಬಣದ ಶಾಸ್ತ್ರ ಇಪ್ಪುನು. ಆ ಪ್ರಕಾರವಾದ ಒರಂಬ ದಿನಕೊಲೆಡು ಏರು ಮಾತ ದೇವಿನ ಶಾರದನ ದುರ್ಗೆನ ಆರಾಧನೆ ಮಲ್ಪುರ ಅಗಲ್ನ ಕಷ್ಟ ಕಾರ್ಪಣ್ಯನ ಮಾತ ದೂರ ಮಲ್ತದು ಇಷ್ಟಾರ್ಥನ ಒದಗವೈರು ಪಣದು ಶಾಸ್ತ್ರ ನಿರ್ಣಯ. ಆ ಪ್ರಕಾರವಾದ ಇನಿತಾ ದಿನೊಟ್ಲ ರಡ್ಡು ದಿನತ ಮಹಾಪೂಜೆನು ನಮ್ಮ ಭಾಗವಹಿಸಂದಾದ ಐನದ್ದವರ ಮಾತ ಜನಗಳಿಗಳ ಗ್ರಾಮ ರಾಜ್ಯವು ಎಡ್ಡೆ ಆವಡು. ಆ ಮುಖಾಂತರವಾದ ಸಕಾಲಗು ಮಳೆ ಬುಳೆ ಬತದು ಸಕ ಸಂಪತ್ತಿ ವಾಯಿಂಚನ ಜೀವನನ ದೇವರ ಅನುಗ್ರಹ ಮಲ್ಪಡು ಪಣದು ಆ ದೇವರನ್ನ ಮುಂಭಾಗಡು ಪ್ರಾರ್ಥನೆ ಮಲ್ತೊಂದು ಮಾತರೆಗಳ ಬೊಕ್ಕರ ನವರಾತ್ರಿ ಶುಭಾಶಯ ಕೋರೊಂದು ಮಾತರೆಗಳ ಎಡ್ಡೆ ಆವಡು ಪಣ್ಣೊಂದು ಎನ್ನ ರಡ್ಡು ಪಾತ್ರದ ಒಂದಕ್ಕೆ ಚುಕ್ಕಿ ದೀಪ ಜಗದಂಬಾರ್ಪಣ.
ಭಜೆ ಶಾರದಾಂಬಾ.